ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ Sarvi Skanda. Welcome to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ನನ್ನ ತಾತನ ಮನೆಗೆ ಬಂದಿದ್ದೇನೆ. ಹಾಗೆ ಅವ್ವ ಹೇಳಿದ್ರು ಒಮ್ಮೆ ತೋಟಕ್ಕೆ ಹೋಗಿ ನೀರು ಸೌತೆ ಕೊಯ್ದುಕೊಂಡು ಬನ್ನಿ ಅಂತ. ಹಾಗೆ ಇಲ್ಲಿ ಅಮ್ಮ ಅಲ್ಲಿ ಹುಡುಕ್ತಾ ಇದ್ದಾರೆ. ಇದಕ್ಕೆ ನೀರು ಸೌತೆ ಸಹ ಹೇಳ್ತಾರೆ, ಮತ್ತೆ ಮುಳ್ಳು ಸೌತೆ ಸಹ ಹೇಳ್ತಾರೆ. ಮತ್ತೆ ಇದರಲ್ಲಿ ಇದು ಪಚ್ಚಡಿ ಮಾಡ್ತಾರೆ ಇದರದ್ದು, ಮತ್ತೆ ಅದರದ್ದು ಗಟ್ಟಿ ಮಾಡ್ತಾರೆ. ಮತ್ತೆ ತುಂಬ ಇದರ ಇದರಿಂದ ತುಂಬ ಇದು ತಿಂಡಿ ಎಲ್ಲ ಮಾಡ್ತಾರೆ. ನೋಡಿ, ಇಲ್ಲಿ ಒಂದು ದೊಡ್ಡದುಂಟು. ಇದಕ್ಕೆ ಇನ್ನೊಂದು ಕನ್ನಡದಲ್ಲಿ ಮುಳ್ಳು ಸೌತೆ ಅಂತ ಹೇಳ್ತಾರೆ. ನೋಡಿ, ಇದು ಮೊದಲಿನ ಕಾಲದಲ್ಲಿ ಎಲ್ಲ ಎಲ್ಲರ ಮನೆಯಲ್ಲಿ ಇರ್ತಿತ್ತಂತೆ. ಅಂದ್ರೆ ರೈನ್ ರೈನಿ ಸೀಸನ್ ಅಲ್ಲಿ ಎಲ್ಲ ಎಲ್ಲರ ಮನೆಯಲ್ಲಿ ಇರ್ತಿತ್ತಂತೆ. ನೋಡಿ, ಇದು ಈ ತರ ಇದಕ್ಕಿಂತ ಸಹ ಸ್ವಲ್ಪ ಸಣ್ಣ ಇರುವಾಗೆಲ್ಲ ಇದು ಉಪ್ಪು ಮೆಣಸೆಲ್ಲ ಹಾಕಿ ತಿಂತಾರೆ ಕಟ್ ಮಾಡಿ. ಮತ್ತೆ ಪಚ್ಚಡಿ ಮಾಡ್ತಾರೆ, ಮತ್ತೆ ಇದದು ಮೂಡೆ ಹಿಟ್ಟು ನೀರು ದೋಸೆ ಎಲ್ಲ ಮಾಡ್ತಾರೆ. ನೋಡಿ, ನಮಗೆ ಎಷ್ಟು ಸಿಕ್ಕಿತ್ತು. ಇವಾಗ ಇಲ್ಲಿ ಒಂದು ಅಮ್ಮ ಸಣ್ಣದು ಕೊಯ್ದ್ರು, ಯಾಕೆ ಅಂದ್ರೆ ಇದು ತಿನ್ಲಿಕ್ಕೆ ಹೀಗೇನೆ. ಇದನ್ನು ನೋಡಿ, ಇದನ್ನು ಹೀಗೇನೆ ತಿನ್ನುವ ಅಂತ ಆಗ್ತದೆ. ಇದಕ್ಕೆ ಉಪ್ಪು ಕೂಡ ಬೇಡ, ಖಾರ ಮೆಣಸು ಕೂಡ ಬೇಡ, ಖಾರ ಮೆಣಸಿದು ಹುಡಿ ಕೂಡ ಬೇಡ. ಇದನ್ನು ಹೀಗೇನೆ ತಿನ್ನುವ. ಹ್ಮ್ ಸೂಪರ್ ಉಂಟು. ನನ್ನ ಹಿಂದೆ ಎಲ್ಲ ಇಲ್ಲಿ ನೋಡಿ, ಅದರ ಬಳ್ಳಿಗಳೆಲ್ಲ ಉಂಟು ನೋಡಿ, ಸ್ವೀಟ್ ಇರ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯ್ತಾ? ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಕ್ಕೋಣ. Okay, bye bye.